Hello friends, welcome to Bharati's Hobby. ಸ್ನೇಹಿತರೆ, ಬ್ರೆಡ್ ಫ್ರೂಟನ್ನು ತವಾ ಫ್ರೈ ತುಂಬ ಟೇಸ್ಟಿಯಾಗಿ ಮಾಡಬೇಕಂದ್ರೆ ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಸೇರಿಸಬೇಕು. ನೋಡಿ, ನಾವು ಇದಕ್ಕೆ ಯೂಸ್ವಲಿ ಹಾಕುವ ಜೀರಿಗೆ ಪೌಡ್ರ್ ಬೇಡ, ಅಜವೇನ ಬೇಡ, ಧನಿಯಾ ಬೇಡ, ಗರಂ ಮಸಾಲೆ ಬೇಡ. ನಾನು ಹೇಳುವ ಒಂದೇ ಒಂದು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ನೋಡಿ. ನಿಮಗೆ ಸಿಂಪಲ್ ಎನಿಸಿದ್ರೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದನ್ನೆಲ್ಲ ತೆಳ್ಳಗೆ ಹೆಚ್ಕೊಂಡಾದ ಮೇಲೆ ಯೂಸ್ವಲಿ ನಾವೆಲ್ಲ ಫ್ರೈಗೂ ಹಾಕುವ ಚಿಲ್ಲಿ ಪೌಡರು ಹಾಗೆ ಅರಿಶಿನ ಪೌಡರ್ ಜೊತೆಯಲ್ಲಿ ಒಂದೇ ಒಂದು ಚಿಟಿಕೆಗಿಂತ ಸ್ವಲ್ಪ ಜಾಸ್ತಿನೇ ನೋಡಿ ಇಂಗನ್ನು ಸೇರಿಸಿ. ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತಿಕ್ಕಿ ಮಿಕ್ಸ್ ಮಾಡಬೇಕು. ಅಂದರೆ ಅದು ನೀರಿನಲ್ಲಿ ಚೆನ್ನಾಗಿ ಕರಗಬೇಕು. ಸ್ನೇಹಿತರೆ, ಬ್ರೆಡ್ ಫ್ರೂಟು ಗ್ಯಾಸ್ಟ್ರಿಕ್ಕನ್ನು ಪ್ರಚೋದಿಸೋದ್ರಿಂದ ನಾವು ಅದಕ್ಕೆ ಇಂಗನ್ನು ಸೇರಿಸೋದ್ರಿಂದ ಅದರ ನಿವಾರಣೆಯಾಗುತ್ತೆ. ಹಾಗೆ ಇಂಗು ಜೀರ್ಣಕ್ರಿಯೆಗೂ ಕೂಡ ಅನುಕೂಲ ಮಾಡಿಕೊಡುತ್ತೆ. ಆದ್ದರಿಂದ ನೀವು ಹಿಂಗನ್ನು ಸೇರಿಸಿದ ನಂತರ ಅಜವೇನ ಜೀರಿಗೆಯನ್ನು ಹಾಕುವ ಅಗತ್ಯವೇ ಇರೋದಿಲ್ಲ. ನೋಡಿ, ಹಿಂಗು ಸರಿಯಾಗಿ ಮಿಕ್ಸ್ ಆದ ನಂತರ ಹಾಗೆ ಒಂದು ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಬ್ರೆಡ್ ಫ್ರೂಟನ್ನು ಎಲ್ಲ ಪೀಸುಗಳಿಗೆ ಅದು ಅಪ್ಲೈ ಆಗುವಂತೆ ಮಾಡಿ. ನೋಡಿ ಫ್ರೆಂಡ್ಸ್, ಆನಂತರ ಸ್ಟವ್ ಮೇಲೆ ತವಾ ಇಟ್ಟು ಅದಕ್ಕೆ ಆಯಿಲನ್ನು ಅಪ್ಲೈ ಮಾಡಿದ್ದೇನೆ. ಈಗ ಬ್ರೆಡ್ ಫ್ರೂಟ್ನ ಒಂದೊಂದೇ ಪೀಸ್ಗಳಿಗೆ ಚಿರೋಟಿ ರವವನ್ನು ಅಪ್ಲೈ ಮಾಡಿ ತವಾಗೆ ಹಾಕ್ತಾ ಇದ್ದೇನೆ. ಒಂದು 5 ನಿಮಿಷದಲ್ಲೇ ಮಾಡಬಹುದಾದಂಥ ಕೆಲಸ ಇದು. ಊಟಕ್ಕೆ ಒಂದು 10 ನಿಮಿಷ ಮೊದಲೇ ನೀವು ಇದನ್ನು ರೆಡಿ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಫ್ರೈಯಿಂದ ಊಟ ಸರ್ವ್ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ನೋಡಿ, ಹೀಗೆ ತವಾದಲ್ಲಿ ಎಲ್ಲವನ್ನು ಇಟ್ಟು ಈಗ ಅದಕ್ಕೆ ಆಯಿಲನ್ನು ಹಾಕ್ತಾ ಇದ್ದೇನೆ. ಒಂದು 3-4 ಸ್ಪೂನ್ ಆಯಿಲ್ ಇದ್ದರೆ ಸಾಕಾಗುತ್ತೆ. ನೋಡಿ, ಆನಂತರ ಸ್ವಲ್ಪ ನೀರನ್ನು ಚಿಮುಕಿಸಿ ಈಗ ತಕ್ಷಣ ಅದನ್ನು ಮುಚ್ಚಬೇಕು. ಈಗ ಸ್ಟವನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಮತ್ತೆ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಉಲ್ಟಾ ಹಾಕಿ ಮತ್ತೆ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಬೇಕು. ಸ್ನೇಹಿತರೆ ನೋಡಿ, ಬ್ರೆಡ್ ಫ್ರೂಟ್ ಫ್ರೈನ ಮಸಾಲೆಗೆ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ಸೇರಿಸೋದಕ್ಕಿಂತ ಒಮ್ಮೆ ಬರೀ ಇಂಗನ್ನಷ್ಟೇ ಸೇರಿಸಿ ನೀವು ಫ್ರೈ ಮಾಡಿ ನೋಡಿ. ಆಮೇಲೆ ಅದರ ಟೇಸ್ಟನ್ನು ನನಗೆ ಕಮೆಂಟಲ್ಲಿ ಬರೆಯಿರಿ. ನೋಡಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ತಿನ್ನುವುದಕ್ಕಿಂತ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ತವಾ ಫ್ರೈ ಮಾಡಿ ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವೇ? ದಯವಿಟ್ಟು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.